ಮಳೆ ಪದ್ಯ ಪ್ರಶ್ನೋತ್ತರಗಳನ್ನು ನೋಡೋಣ. ನಾಲ್ಕನೇ ತರಗತಿ savikannada male padya ಪ್ರಶ್ನೋತ್ತರ ನೋಡೋಣ. ಮಳೆ ಪದ್ಯ ಪಾಠ 4, ಇದರ ಪ್ರಶ್ನೋತ್ತರಗಳು. ಅಭ್ಯಾಸ ಅ, ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಬಿಸಿಲ ಜಳಕ್ಕೆ ನೀರು ಏನಾಯಿತು? ಉತ್ತರ: ಬಿಸಿಲ ಜಳಕ್ಕೆ ನೀರು ಆವಿಯಾಯಿತು. ಮಳೆ ಸುರಿದಿದ್ದರಿಂದ ಏನೇನು ತುಂಬಿ ಹರಿಯಿತು? ಉತ್ತರ: ಕೆರೆ, ತೊರೆ, ಹಳ್ಳ, ಹೊಳೆಯು ತುಂಬಿ ಹರಿಯಿತು. ಪ್ರಶ್ನೆ 3, ಮೋಡ ಯಾವಾಗ ಭಾರವಾಯಿತು? ಆವಿ ತಂಪಾಗಿ ಮೋಡ ಭಾರವಾಯಿತು. ಆ ಕೊಟ್ಟಿರುವ ಪದಗಳಲ್ಲಿ ಸರಿಯಾದುದನ್ನು ಆಯ್ದು ಬಿಟ್ಟ ಸ್ಥಳದಲ್ಲಿ ಬರೆಯಿರಿ. ತಂಪು, ಮಳೆಯ, ಗುಡ್ಡ ಬೆಟ್ಟ, ಮೋಡ, ಗುಡುಗು ಇವುಗಳನ್ನು ಇದರಲ್ಲಿ ತುಂಬೋಣ. ಒಂದನೇದು, ಮುತ್ತಿನಂಥ ಮಳೆಯ ನೀರು ಕೆಳಗೆ ಸುರಿಯಿತು. 2, ನೆಲದ ಮೇಲೆ ಗುಡ್ಡ ಬೆಟ್ಟ ಅಡ್ಡವಾಯಿತು. 3, ಗಳಿಗೆಯೊಳಗೆ ಬಾನು ತುಂಬ ಮೋಡ ಕವಿಯಿತು. 4, ಮೋಡ ಮೇಲಕ್ಕೇರಿದಾಗ ತಂಪು ತಗುಲಿತು. ಈ ಪದ್ಯದಲ್ಲಿ ಬಿಟ್ಟಿರುವ ಸಾಲುಗಳನ್ನು ಬರೆಯಿರಿ. ನೆಲದ ಮೇಲೆ ಗುಡ್ಡ ಬೆಟ್ಟ ಅಡ್ಡವಾಯಿತು, ತಡೆದು ನಿಂತ ಮೋಡವೆಲ್ಲ ಮೇಲಕ್ಕೇರಿತು. ಈ ಗುಂಪಿಗೆ ಸೇರಿದ ಪದ ಗುರುತಿಸಿ ಬರೆಯಿರಿ. ಕೆರೆ, ಕಟ್ಟೆ, ಸಮುದ್ರ, ಸೂರ್ಯ. ಇದರಲ್ಲಿ ಗುಂಪು ಸೇರದ ಪದ ಸೂರ್ಯ. ಮಿಂಚು, ಭೂಮಿ, ಮಳೆ, ಗುಡುಗು. ಇದರ ಉತ್ತರ ಭೂಮಿ. ಸರೋವರ, ಪರ್ವತ, ಬೆಟ್ಟ, ಗುಡ್ಡ. ಇದರಲ್ಲಿ ಗುಂಪಿಗೆ ಸೇರಿದ ಪದ ಸರೋವರ. ನೊಗ, ಕುಂಟೆ, ನೇಗಿಲು, ಮಂಚ. ಇದರಲ್ಲಿ ಗುಂಪಿಗೆ ಸೇರಿದ ಪದ ಮಂಚ. ಕೊಟ್ಟಿರುವ ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಕಾಡು ಅಂದರೆ ಅರಣ್ಯ, ಕಾನನ, ವನ. ಎರಡನೇದು, ಸೂರ್ಯನಿಗೆ ಸಮಾನಾರ್ಥಕ ಪದ ರವಿ, ಆದಿತ್ಯ, ಭಾನು. ಮೂರನೇದು, ಭೂಮಿಗೆ ಸಮಾನಾರ್ಥಕ ಪದ ಧರೆ, ಇಳೆ, ಧಾತ್ರಿ.
ಈಗ ಭಾಷಾ ಚಟುವಟಿಕೆ ನೋಡೋಣ. ಅಕ್ಷರ ಬಳಸಿ ಪದ ರಚಿಸು, ತಿರುಗಿಸಿ ಓದಿ ಆನಂದಿಸಿ. ಮಾದರಿ ಇಲ್ಲಿ ವಿಕಟ ಕವಿ ಅಂತ ಇದೆ, ಹಿಂದೆ ಮುಂದೆ ಇದ್ದೇವೆ, ಸರಿಪಡಿಸೋಣ. ಇದು ಒಂದನೇದು ಕನಕ, ಎರಡನೇದು ನಮನ, ಮೂರನೇದು ಸುರರ ಸುರ, ನಾಲ್ಕನೇದು ಜೀವನ ನವಜೀವನ, ಐದನೇದು ಸಿದ್ದರಾಮನ ಸಿದ್ದರಾಮ. ಇಲ್ಲಿ ಸೂಚನಾ ಅರ್ಥೈಸಿಕೊಂಡು ಪದಬಂಧ ಪೂರ್ಣಗೊಳಿಸಿರಿ, ಪದಗಳನ್ನು ಓದಿ ಅಂತ ಇದೆ. ಇಲ್ಲಿ ನೋಡ್ರಿ, ಇದು ಘಳಿಗೆ, ಘನ, ಎರಡನೇ ಜಗತ್ತು, ನೆಲ, ಕಟ್ಟೆ, ಕಡಲು, ಬಿಸಿಲು, ಬಿಳಿ, ಮುಗಿಲು, ಹೊತ್ತು, ಮಳೆ, ಇಳೆ, ಮನೆ. ಈ ರೀತಿಯಾಗಿ ಪದಬಂಧಗಳನ್ನು ತುಂಬಿದೆ. ಮಾದರಿಯಂತೆ ಪ್ರಾಸಪದಗಳನ್ನು ಬರೆಯಿರಿ. ಸುರಿಯಿತು, ಹರಿಯಿತು ಅಂತ ಇದೆ. ಇಲ್ಲಿ ಪ್ರಾಸಪದಗಳನ್ನು ಇಲ್ಲಿ ತಗುಲಿತು, ಕುಸಿಯಿತು, ಕವಿಯಿತು, ಗುಡುಗಿತು, ಅಡ್ಡವಾಯಿತು, ಮೇಲಕ್ಕೇರಿತು. ಇಲ್ಲಿ ಮಾದರಿಯಂತೆ ಜೋಡಿ ನುಡಿಗಳನ್ನು ಬರೆಯಿರಿ. ಬೆಟ್ಟ ಬೆಟ್ಟ ಗುಡ್ಡ, ಕೆರೆ ಕೆರೆ ಕಟ್ಟೆ, ಗುಡುಗು ಮಿಂಚು, ಕಸ ಕಳೆ, ಮುತ್ತು ರತ್ನ. ಇಲ್ಲಿ ಬಳಕೆ ಚಟುವಟಿಕೆ. ಮೋಡ ಕವಿಯಿತು, ಮಳೆ ಬಂದಿತು, ಇಳೆಗೆ ಇಳಿಯಿತು, ಹೊಳೆ ತುಂಬಿತು, ಬೆಳೆಯು ಬೆಳೆಯಿತು. ಯೋಚಿಸಿ ಬರೆಯಿರಿ. ಮಳೆ ಹೆಚ್ಚಾಗುವುದರಿಂದ ಆಗುವ ಪರಿಣಾಮಗಳ್ಯಾವುವು? ಭಾರಿ ಮಳೆ ಬರುವುದರಿಂದ ಹಲವಾರು ಅಪಾಯ ಸಂಭವಿಸುತ್ತದೆ. ಪ್ರವಾಹ ಉಂಟಾಗಬಹುದು. ಇದರಿಂದ ಜನಜೀವನ ಅಸ್ತವ್ಯಸ್ತವಾಗುತ್ತದೆ. ಬೆಳೆಗೆ ಹಾನಿಯಾಗಬಹುದು. ಮನೆಗಳು ಕುಸಿಯಬಹುದು. ದನ ಕರು ಪ್ರಾಣಿ ಪಕ್ಷಿಗಳು ಅಪಾಯ ಎದುರಿಸಬೇಕಾಗಬಹುದು. ಮಳೆ ಹೆಚ್ಚಾಗುವುದರಿಂದ ಇವೆಲ್ಲ ಪರಿಣಾಮಗಳಾಗುತ್ತವೆ. ಎರಡನೇದು, ಯಾವ ಕಾಲದಲ್ಲಿ ಮರಗಿಡಗಳು ಚಿಗುರುತ್ತವೆ? ಮರಗಿಡಗಳು ವಸಂತ ಕಾಲದಲ್ಲಿ ಚಿಗುರುತ್ತವೆ. ವಸಂತ ಮಾಸದಲ್ಲಿ ಮರಗಿಡಗಳು ಹಚ್ಚ ಹಸಿರಾಗಿ ಕಂಗೊಳಿಸುತ್ತವೆ. ಹೂಬಳ್ಳಿಗಳು ತುಂಬ ಸುಂದರವಾಗಿ ಕಾಣುತ್ತವೆ. ಪಕ್ಷಿಗಳು ಚಿಲಿಪಿಲಿಯಿಂದ ಸಂತೋಷವಾಗಿ ಹಾರಾಡುತ್ತವೆ. ಪರಿಸರ ನೋಡಲು ಕಣ್ಣಿಗೆ ತುಂಬ ಸುಂದರವಾಗಿ ಕಾಣುತ್ತದೆ. ಮೂರನೇದು, ಮಳೆ ಬರುವ ಮುನ್ನ ಆಕಾಶದಲ್ಲಿ ಉಂಟಾಗುವ ಬದಲಾವಣೆಗಳನ್ನು ಗಮನಿಸಿ ಬರೆಯಿರಿ. ಉತ್ತರ, ಮಳೆ ಬರುವ ಮುನ್ನ ಆಕಾಶದಲ್ಲಿ ಬಹಳ ಬದಲಾವಣೆ ಕಂಡುಬರುತ್ತದೆ. ಮೋಡಗಳು ಒಟ್ಟಾಗಿ ಕಾಣುತ್ತವೆ. ಕಪ್ಪಾದ ಮೋಡಗಳು ಆಗಸದಲ್ಲಿ ಕಾಣಸಿಗುತ್ತವೆ. ತಂಪಾದ ಹವೆಯ ಅನುಭವವಾಗುತ್ತದೆ. ಮಳೆ ಬರದಿದ್ದರೆ ಏನಾಗುತ್ತಿತ್ತು? ಯೋಚಿಸಿ ಬರೆ. ಮಳೆಯೇ ಬರದಿದ್ದರೆ ಭೂಮಿಯಲ್ಲಿ ವಾಸಿಸುವ ಸಕಲ ಜೀವಿಗಳಿಗೆ ತುಂಬ ತೊಂದರೆಯಾಗುತ್ತದೆ. ಬರಗಾಲ ಉಂಟಾಗುತ್ತದೆ. ಕೆರೆ ನದಿಗಳು ಬತ್ತುತ್ತವೆ. ಪ್ರಾಣಿ ಪಕ್ಷಿಗಳ ಜೀವಕ್ಕೆ ಅಪಾಯ ಉಂಟಾಗುತ್ತದೆ. ಮಳೆ ಬರದಿದ್ದರೆ ಆಹಾರ ಸಿಗುವುದು ಕಷ್ಟ. ಮನುಷ್ಯ ಮತ್ತು ಇತರ ಜೀವ ಸಂಕುಲಕ್ಕೆ ಮಳೆ ಅತ್ಯವಶ್ಯಕ. ಧನ್ಯವಾದಗಳು. ಈ ಪಾಠದ ಪ್ರಶ್ನೋತ್ತರವನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.